ಇಡೀ ನನ್ನ ಆಪತ್ ಬಾಂಧವರಿಗೆ ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ ವರಮಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ ಇವತ್ತು ಎಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಏನಿದ್ದೀರಾ ಗೊತ್ತಾಗ್ತಿಲ್ಲ ಗೊತ್ತಾಗಲ್ವಾ ಇದರಲ್ಲಿ ಮಹೇಶ್ ಮಹೇಶ್ ಅವರು ಅವ್ರು ನೋಡ್ತಾ ಇದೀರಾ ದಯವಿಟ್ಟು ಹಾಗೆ ಆದರು ಆದವ್ರಿಗೆ ವಿಷಯನ ನನಗೆ ಅನ್ನ ಕೊಟ್ಟಂತ ನನಗೆ ಸೂರ್ ಕೊಟ್ಟಂತ ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ಕೆ ಬರಲ್ಲ ಅಂತ ದೇವರ ಒಂದು ಕುಡಿಯನ್ನ ಇವತ್ತು ನೆಲ ಸಮ ಮಾಡಿದ್ದಾರೆ ಇದು ಹೆಂಗೆ ಆಕಡೆ ತೋರಿಸೋದು ಅಲ್ಲಿ ಕಾಣ್ತಾ ಇದೆಯಲ್ಲ ನೆಲ ಸಮ ಮಾಡಿದಾರಲ್ಲ ಆ ಜಾಗ ನನ್ನ ಯಜಮಾನ್ರು ಮಲಗಿದಂತ ಜಾಗ ಅಲ್ಲೊಂದು ಪುಟ್ಟ ಗುಡಿ ಇತ್ತು ಅಲ್ಲೊಂದು ಸಣ್ಣ ಗೋಪುರ ಇತ್ತು ಆ ಗೋಪುರನ ರಾತ್ರಿ ರಾತ್ರೋ ನೆಲ ಸಮ ಮಾಡಿದ್ದಾರೆ ಇಲ್ಲಿ ಬಂದ್ರೆ ನಮ್ಮನ್ನ ನಮ್ಮ ನಮ್ಮ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟ್ನ ತೆಗಿತಾ ಇಲ್ಲ ಒಳಗಡೆ ಪೊಲೀಸರು ಸರ್ಪಗ ಹಾಕೊಂಡು ಕೂತಿದ್ದಾರೆ ರಕ್ಷಕರ ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ಗಳು ಹಾಕಿದ್ದಾರೆ ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ತಿರೋ ಮಟ್ಟಕ್ಕೆ ಬಂದಿದೀವಿ ನಮ್ದೇ ಅಮ್ಮ ಯಜಮಾನನ ಜಾಗ ಬರೀ ಆಗ್ಬಿಟ್ಟಿದೆ ಸ್ವಾಮಿ ಬರೀ ಮಣ್ಣಾಗ್ಬಿಟ್ಟಿದೆ ಒಂದೊಂದು ನಾಯಿ ಓಡಾಡ್ತಾ ಕೂತಿದೆ ಆಗ್ತಿಲ್ಲ ನನ್ನ ನಿಜಮಾನ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿತ್ತು ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ ಯಾರು ಇಲ್ದಂಗೆ ಮಾಡಾಕ್ ಬಿಟ್ರು ನಮ್ಮನ್ನ ಅನಾಥ ಮಾಡಾಕ್ ಬಿಟ್ರು ಇವತ್ತು ಈ ಸಮಾಜ ನಮ್ಮನ್ನ ಅನಾಥ ಮಾಡಕ್ ಬಿಡ್ತು ಇಲ್ಲಿ ಯಾರು ಇಲ್ಲ ಮೀಡಿಯಾ ಇಲ್ಲ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಒಳಗಡೆ ಒಂದು ನೂರ್ ಜನ ಪೊಲೀಸ್ನ ಹಾಕೊಂಡು ಭದ್ರ ಗೇಟ್ ಹಾಕೊಂಡು ಕೂತ್ ಎಸ್ ವಿಲ್ಲಿದ್ದೀರಾ ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ ನಿರ್ದೇಶಕರು ಎಲ್ಲಿದ್ದೀರಾ ಯಾರ್ಯಾರೆಲ್ಲೆಲ್ಲಿದ್ದೀರಾ ಬನ್ನಿ ಸ್ವಾಮಿ ನೆಲಸಮ ಮಾಡ್ರೋ ನಮ್ಮ ಯಜಮಾನನ ಸಮಾಧಿ ನೋಡೋರಂತೆ ಬನ್ನಿ ನಾವು ಸಿನಿಮಾದವ್ರು ನಾನು ಒಳಗೋಗಿಲ್ಲ ನಾನು ಕಾಂಪೌಂಡ್ ಬಿಟ್ಟು ಬರಲ್ಲ ಸರ್ ನಾನು ಬರಲ್ಲ ಸರ್ ಎತ್ತ ಹಾಕೊಂಡೋದ್ರೆ ನಾನು ಬರಲ್ಲ ಸರ್ ಇವತ್ತು ಇಲ್ಲ ಸರ್ ನಾನು ರವಿ ಶ್ರೀವತ್ ಸ ಫಿಲ್ಮ್ ಡೈರೆಕ್ಟರ್ ಸರ್ ನಾನು ಇರಬೇಕು ಸರ್ ನನ್ನ ಯಜಮಾನಂಗ್ ನನ್ನ ಮಗ ಸರ್ ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ ಅಲ್ಲಿ ನಿಂತಿಲ್ಲ ಸರ್ ನಾನು ಬರಲ್ಲ ಸರ್ ಬಿಟ್ಬಿಡಿ ನನ್ನ ಒಬ್ಬನ್ ಬಿಟ್ಟು ಬೇರೆ ಯಾರ್ ಬೇಕಾದ್ರೆ ಏನಾರು ಮಾಡ್ಕೊಳಿ ಮಣ್ಣು ಮಾಡಾಕ್ಬಿಟ್ರಂತೆ ಇನ್ನೇನು ಇಲ್ವಂತೆ ಸ್ವಾಮಿ ನೋಡ್ಕೊಳ್ಳಿ ಪೊಲೀಸ್ರವ್ರ ದೌರ್ಜನ್ಯ ಹಿಡಿದು ಇಳಿತಾ ಇದ್ದಾರೆ ನೋಡ್ರಿ ಇವತ್ತು ಬಿಡಲ್ಲ ಬಗ್ಗೆ ಎಲ್ಲರೂ ಬರೋವರೆಗೂ ನೋಡ್ರಿ ಎಲ್ಲರೂ ಬಂದು ನೋಡ್ಕೊಳ್ಳಿ ಇಲ್ಲಿಗೆ ಬಂದ್ವಿ ಸರ್ ನಾವು ನಂಗೆ ಅನ್ನ ಕೊಟ್ಟ ದೇವರು ಹೆಸರು ಕೊಟ್ಟ ದೇವರು ಬದುಕು ಕೊಟ್ಟಂತ ದೇವರು ಶ್ರೀವತ್ಸ ಮಗನೇ ಅಂತ ಇದ್ದಂತಹ ದೇವರಿಗೂ ಒಂದು ಮಂಟಪ ಇವತ್ತು ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಇಲ್ಲಿ ಬಂದು ನಿಲ್ಲಕ್ಕೂ ಬಿಡ್ತಾ ಇಲ್ಲ ಅದು ನನ್ನ ಯಜಮಾನನ ಸಮಾಧಿ ಇವತ್ತು ಪುಣ್ಯ ಭೂಮಿ ಆ ಭೂಮಿ ಈ ಭೂಮಿ ಎರಡು ನಿಮಿಷ ನಿಂತ್ಕೊಳಕ್ ಬಿಡಿ ಸರ್ ಎರಡೇ ನಿಮಿಷ ಸಾರ್ ಊಟ ಕೊಟ್ಟಿರೋ ಯಜಮಾನ ಸರ್ ಆಯ್ತು ಮಣ್ಣಾ ಕೊಟ್ಟಿರೋ ಯಜಮಾನ ಎರಡು ನಿಮಿಷ ಬಿಡಿ ಸರ್ ಎರಡು ನಿಮಿಷ ನೋಡ್ಕೊಂಡು ಹೊಡೋದ್ರೆ ನಾಳೆ ಬೆಳಗ್ಗೆ ಮಣ್ಣು ಸರ್ ಆ ಜಾಗ ಇನ್ನು ಆ ಜಾಗದಲ್ಲಿ ಏನು ಇರೋದಿಲ್ಲ ಸರ್ ನಿಮ್ಮ ಮನೆಗೆ ಬರ್ತೀನಿ ಸರ್ ಅದ್ರ ಜೊತೆ ನಮ್ಮ ರಕ್ತ ಇದೆ ಸರ್ ಎರಡು ನಿಮಿಷ ಆಗೋದ್ರೆ ನಾವು ಬರೋದೇ ಇಲ್ಲ ಸರ್ ಇನ್ನು ಈ ಕಡೆ ಏನಿದೆ ಸರ್ ಇಲ್ಲಿ ಬರೋಕ್ಕೆ ಎಲ್ಲಿಗೆ ಬರ್ಬೇಕು ಯಾವ ಬರ್ಬೇಕು ಹೇಳಿ ಸರ್ ಅಲ್ಲಿ ಬರ್ತೀವಿ ಸರ್ ಎರಡು ನಿಮಿಷ ಬಿಟ್ಬಿಡಿ ಕಣ್ಣಲ್ಲಿ ನೀರು ಬತ್ತೋಗ್ಬಿಟ್ರೆ ಇನ್ನೇನಿಲ್ಲ ಸರ್ ಬಿಡ್ತೀವಿ ನಾವೇ ಭಾರತೀಯಮ್ಮ ಬಂಡ್ರಮ್ಮ ಅಲ್ಲೆಲ್ಲೋ ಒಂದು ಗೂಡು ಕಟ್ಕೊಂಡು ಕೂತ್ ಬಿಟ್ರಲ್ಲಮ್ಮ ಬಾರಮ್ಮ ತಾಯಿ ಅಮ್ಮ ಭಾರತೀಯಮ್ಮ ಯಜಮಾನ ಜಾಗ ನಾನೆಲ್ಸಮ್ಮ ಮಾಡಿಬಿಟ್ಟವ್ರೆ ಭಾರತೀಯಮ್ಮ ನಮ್ಮ ಯಜಮಾನಂಗಿರೋದನ್ನ ನೀವ್ ಒಬ್ರೆ ಅಮ್ಮ ಬಂಡ್ರಮ್ಮ ಈ ಜಾಗದಲ್ಲಿ ಸಿಗದ್ ಇಲ್ದಂಗ ಮಾಡ್ಬಿಟ್ರಲ್ಲಮ್ಮ ದೇವಸ್ಥಾನ ತರ ಇತ್ತಲ್ಲಮ್ಮ ಈ ದೇವ್ ಗೂಡು ಕಿತ್ತಾಕ್ ಬಿಟ್ರಲ್ಲಮ್ಮ ಹೊರದೂ ಯಾವ ಕಣ್ಣ ನೀರ್ ಹಾಕದ್ವಿ ಅವ್ರ ಇದ್ದಾರ ಅವ್ರನ್ನ ನೆನಸ್ಕೊಂಡು ಇಲ್ಲದೆ ಇರೋ ಕಣ್ಣಲ್ಲಿ ನೀರ್ ಹಾಕದ್ವಿಶ ಇದೇ ಕೊನೆ ಕಣ್ಣೀರ್ ಅನ್ಸುತ್ತೆ ಈ ನನ್ನ ಯಜಮಾನ ನೆನಪಲ್ಲಿ ಇಟ್ಕೊಂಡು ಕಣ್ಣೀರ್ ಹಾಕೋದು ಎರಡನೇ ಸರಿ ಸಾಯಿಸಿದ್ರು ಎಲ್ಲಾರು ಸೇರ್ಕೊಂಡು ಎರಡನೇ ಸರಿ ಹಬ್ಬನಪ್ಪ ಎಲ್ಲರೂ ಪಾಯಿಸ ದುಡ್ಡು ಮಾಡಿ ಎಲ್ಲಾರು ಒಬ್ಬಟ್ಟು ಊಟ ಮಾಡಿ ಆರಡಿ ಮೂರ್ ಅಡಿ ನೆಲ ಅನ್ರಯ ಈ ನೆಲಾನು ಕೊಡ್ತೀವಿ ಇದನ್ನು ಕಿತ್ಕೊಂಡ್ಬಿಟ್ರಲ್ಲ ಇನ್ನೇನ್ ನಿಮ್ ಮನೆಯಲ್ಲಿ ಲಕ್ಷ್ಮಿನ ಇಟ್ಕೊಂಡ್ ಪೂಜೆ ಮಾಡ್ತಿರಯ್ಯ ಎಷ್ಟು ಲಕ್ಷ್ಮಿನ ಇಟ್ಕೊಂಡ್ ಪೂಜೆ ಮಾಡ್ತಿರಯ್ಯ ವರ್ಮಾಲಕ್ಷ್ಮಿ ಕೊಟ್ಬಿಟ್ರಲ್ಲ ಯಾ ಒಂದ್ ದೊಡ್ಡಗು ಎಲ್ಲಾ ಅಭಿಮಾನಿಗಳಿಗೆ ಅನ್ನ ಹಾಕಿದ ಅನ್ನತನಗೆ ಚೆನ್ನಾಗ್ ಕೊಟ್ರಿ ಚೆನ್ನಾಗ್ ಕೊಟ್ರಿ ಎಲ್ಲಾ ಚೆನ್ನಾಗ್ ಕೊಟ್ರಿ ಚೆನ್ನಾಗಿರಿ ಈ ಜಾಗದಲ್ಲಿ ಏನೇ ಬಂದ್ರು ಒಬ್ಬ ಬ್ರಾಹ್ಮಣನ ಶಾಪ ಸುಟ್ಟು ಸರೋವರ ನಾಶನಾಗಿ ಹೋಗ್ತಾರೆ ಯಾರೇ ಆ ಜಾಗದಲ್ಲಿ ಬಂದ್ರು ಯಾರೇ ಬರ್ಲಿ ಸುಟ್ಟು ರವ ರವ ಅದಿ ನರ್ಕ ಅನುಭವಿಸಿ ಸಾಯ್ತೀರಾ ಈ ಜಾಗದಲ್ಲಿ ಯಾರು ಏನೇ ಮಾಡಿದ್ರು ಇದು ಒಬ್ಬ ಬ್ರಾಹ್ಮಣನ ಶಾಪ ಕಣ್ಣೀರನ ಶಾಪ ಹಬ್ಬದ ದಿವಸ ನಾನು ಆಗ್ತಾ ಇರೋ ಶಾಪ ಏನ್ ಕಟ್ತಿರೋ ಇಲ್ಲಿ ನಾವು ನೋಡ್ತೀವಿ ಯಾರ್ಯಾರ ಎಲ್ಲೆಲ್ಲಿದ್ದಿರೋ ಕೊನೆ ಸರಿ ನೋಡ್ಕೊಂಬಿಡಿ ಮಂಟಪ ಇದ್ದ ಜಾಗದಲ್ಲಿ ಇವತ್ತು ಬರೀ ಮಣ್ಣಿದೆ ಅಲ್ಲಿ ಒಂದೇ ಒಂದು ಸೈಜ್ ಕಲ್ಲಿದೆ ಶಂಕು ಆಕಾರದಲ್ಲಿ ಕಟ್ಟಿದ್ರು ನೆಮ್ಮದಿಯಾಗಿ ಮಲಗಲಿ ಅಂತ ಸಂಪೂರ್ಣವಾಗಿ ಹೊರಟೋದ್ರು ನನ್ನ ಯಜಮಾನ ಸಂಪೂರ್ಣವಾಗಿ ಹೊರಟೋದ್ರು ಸಾಕಯ್ಯ ಈ ಪ್ರಪಂಚ ಸಾಕು ನನ್ನ ನಮ್ದೂರ್ ಸಾಕು ಯಾರು ಬೇಡಯ್ಯ ಓಟು ನನ್ನನ್ನು ಕಳ್ಸಿಕೊಂಡ್ಬಿಡ್ರಿಯಾ ಅಂತ ಹೋಗಪ್ಪ ಯಜಮಾನ ಅಟ್ಲೀಸ್ಟ್ ಈ ಹಬ್ಬದ ದಿವಸ ಆದರೂ ನಿಮಗೆ ನೆಮ್ಮದಿ ಸಿಗ್ಲಿ ನಮ್ಮ ಜೊತೆ ಇದ್ರಿ ಅದನ್ನು ಕಸ್ಕೊಬಿಟ್ರಿ ಎಲ್ಲ ಸೇ ಒಂದ್ಸರಿ ಜಾಗ ಮುಟ್ಟೋಣ ಅಂದ್ರೆ ಬಿಡ್ತಾ ಇಲ್ಲ ಸರ್ ಪಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಎಲ್ಲಿದ್ದೀರಯ್ಯ ಬಂಡ್ರಯ್ಯ ಸ್ಟೇಷನ್ ಕರಿತಾ ಇದ್ದಾರೆ ಹೋಗ್ತೀನಿ